ಬಹುತೇಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 5.5 ಫೀಟಿಗಿಂತ ಎತ್ತಲಾಗಿರುವಂಥ ಗೋಪಾಲಕೃಷ್ಣ ಮೂರ್ತಿ ಇರುವುದು ಅಂತ ಕೇಳಿದ್ರೆ ತೆಕ್ಕಾರಿನಲ್ಲಿ ಹೇಳಲಿಕ್ಕೆ ನಾವು ಸಂತೋಷವನ್ನು ಪಡಬೇಕಾಗ್ತದೆ. ಯಾಕೆಂತ ಕೇಳಿದ್ರೆ ಇಷ್ಟು ದೊಡ್ಡ ಮೂರ್ತಿ ಎಲ್ಲೂ ಇಲ್ಲ. ಉಡುಪಿಯಲ್ಲಿ ಕೂಡ ಕನಕನಿಗೆ ದರ್ಶನವನ್ನು ಕೊಟ್ಟಂಥ ಕೃಷ್ಣ ತನ್ನ ತನ್ನ ರೂಪದಲ್ಲಿ ಅಲ್ಲಿ ಉಡುಪಿಯಲ್ಲಿ ನೆಲೆಯಾಗಿದ್ದಾರೆ. ಈಗ ಲಕ್ಷ್ಮಣ ಮಡಿವಾಳರಿಗೆ ತೆಕ್ಕಾರು ಗೋಪಾಲಕೃಷ್ಣ ಉಳಿದಿದ್ದಾರೆ. ಅದೆಲ್ಲರೂ ನಮಗೆ ಬರುವ ಹೋಗುವವರಿಗೆ ಮತ್ತು ಯಾತ್ರಾರ್ಥಿಗಳಿಗೆ ನಮ್ಮೆಲ್ಲರನ್ನು ದೇವರು ಹರಸಲಿ ಅಂತ ಬೇಡ್ಕೊಂಡು ಮಾತು. ಹೊಯ್ಸಳ ಶೈಲಿಯ ಗೋಪಾಲಕೃಷ್ಣ ದೇವರು ನೀವು ಕಂಡಾಗೆ ನೀವು ಕರೆಕ್ಟಾಗಿ ಅದನ್ನು ನೋಡಿದಾಗ ಅಲ್ಲಿ ಗೋಪಾಲ ಅಂದರೆ ದನ ಅದರಲ್ಲಿ ಕಾಣ್ತದೆ ಆ ಕೆತ್ತನೆಯಲ್ಲಿ. ಮತ್ತು ಕೊಳಲು ಊದುವಂಥದ್ದು ಗೋಪಾಲಕೃಷ್ಣನ ಮೂರ್ತಿ. ಕೊಳಲು ಊದುವುದು ಯಾವಾಗ ಅಂತ ಕೇಳಿದರೆ ಗೋವುಗಳನ್ನು ಕರೆಯುವ ಗೋಪಾಲ ಅಂತ ಹೇಳಿದ್ರೆ ಆವಾಗಲೇ ಕರೆಯುವಂಥದ್ದು. ಆ ಗೋಪಾಲಕೃಷ್ಣ ಗೋಪಾಲನಾಗಿ ಗೋವುಗಳ ರಕ್ಷಣೆ ಮಾಡೋದ್ರ ಜೊತೆಗೆ ಎಲ್ಲ ತೆಕ್ಕಾರು ಗ್ರಾಮದ ನಮ್ಮೆಲ್ಲರನ್ನು ದೇವರು ರಕ್ಷಣೆ ಮಾಡ್ತಾ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ತೆ.
ಮನೆಯಲ್ಲಿ ಇರ್ತಕ್ಕಂಥ ಗ್ರಾಮದಲ್ಲಿ ಗೋಪಾಲಕೃಷ್ಣ ದೇವರ ಸಾನ್ನಿಧ್ಯ ಸಿಕ್ಕಿ ಒಂದೇ ವರ್ಷದಲ್ಲಿ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶೋತ್ಸವಗೊಳ್ತಾ ಇದೆ ಅಂತ ಹೇಳಿದರೆ ಆ ಹಿಂದೂ ಸಮಾಜದ ಶಕ್ತಿ ಏನು ಎನ್ನುವಂಥದ್ದನ್ನು ತೆಕ್ಕಾರಿನ ಜನತೆ ಹಿಂದೂಗಳು ತೋರಿಸಿಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
25 ತಾರೀಕಿನಿಂದ ಹೊರಕಾಣಿಕೆಯನ್ನು ಶುರು ಮಾಡಿ ತಂತ್ರಿಗಳ ಬರಮಾಡಿಕೊಳ್ಳುವ ಮುಖಾಂತರವಾಗಿ ಈ ಬ್ರಹ್ಮಕಲಶ ನಡೀಲಿಕ್ಕಿದೆ. ಅದರಲ್ಲಿ ಎಲ್ಲ ಗ್ರಾಮಗಳಿಂದ ಹೊರಕಾಣಿಕೆ ತರುವುದರ ಜೊತೆಗಾಗಿ ಕೃಷ್ಣನಿಗೆ, ನಮ್ಮ ಗೋಪಾಲಕೃಷ್ಣನಿಗೆ ವಿವಿಧ ಆಭರಣಗಳು ಬೇರೆ ಬೇರೆ ಕಡೆಯಲ್ಲಿ ಬರುವಂಥ ಒಂದು ಪ್ರತೀತಿಯನ್ನು ಬೆಳ್ತಂಗಡಿ ಶಾಸಕರಾದಂಥ ಹಾಗೆ ಗ್ರಾಮಸ್ಥರಾದಂಥ ಎಲ್ಲರೂ ಸೇರಿಕೊಂಡು ಆ ಕೆಲಸವನ್ನು ಮಾಡ್ತದೆ. ಹೇಗಿರುತ್ತದೆ ಅಂತ ಕೇಳಿದರೆ, ಆದರೆ ದೇವರ ಮುಖವಾಡವನ್ನು ದ್ವಾರಕದಿಂದ, ದೇವರ ಕೊಳಲನ್ನು ಉಡುಪಿಯಿಂದ, ದೇವರ ಹೃದಯ ಭಾಗವನ್ನು ಪುರಿಯಿಂದ, ಮತ್ತು ಕಿರೀಟವನ್ನು ನಮ್ಮದು ತಿರುಪತಿಯಿಂದ, ಮತ್ತು ಮಥುರಾ, ಈಗೆಲ್ಲ ಎಲ್ಲೆಲ್ಲಿ ಕೃಷ್ಣನ ಸಾನ್ನಿಧ್ಯಗಳಿದ್ದಾವೆ ಅಲ್ಲಿಂದ ಎಲ್ಲ ಬೆಳ್ಳಿ ಆಭರಣಗಳನ್ನು ತರುವಂಥ ಕಾರ್ಯಕ್ರಮವನ್ನು ಕೂಡ ನಾವೆಲ್ಲರೂ ಇಟ್ಟುಕೊಂಡಿದ್ದೇವೆ.
ಕೃಷ್ಣ ಶರಣಾಗತಂ ಕೃಷ್ಣ.